ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ದೇವರು ದಿಂಡ್ರು, ಆಚಾರ ವಿಚಾರ ಎಲ್ಲ ಅಷ್ಟಕ್ಕಷ್ಟೇ ಅನ್ನೋದು ಗೊತ್ತೇ ಇದೆ. ಅವರು ದೇವರನ್ನ ನಂಬಲ್ಲ ನಿಜ, ಆದ್ರೆ ಸಂಖ್ಯಾಶಾಸ್ತ್ರವನ್ನ ಮಾತ್ರ ಅಗ್ದಿಯಾಗಿ ನಂಬುತ್ತಾರೆ. ಅದ್ಯಾವ ರೀತಿಯ ಸಂಖ್ಯಾಶಾಸ್ತ್ರ ಅಂದ್ರೆ ಅಂಕಿ ಸಂಖ್ಯೆಗಳನ್ನ ತಮಗೆ ಬೇಕಾದ ಹಾಗೆ ತಿರ್ಚೋದು ವಿಶೇಷ ಸಂಖ್ಯಾಶಾಸ್ತ್ರ. ಅದಕ್ಕೆ ತಾಜಾ ಉದಾಹರಣೆ ಇಲ್ಲಿ ನೋಡಿ.
ಸಾವಿರದ ಆರುನೂರು ಬಸ್ಗಳು, ಸಾವಿರದ ಆರುನೂರು ಎಲೆಕ್ಟ್ರಿಕ್ ಬಸ್ಗಳನ್ನು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಷ್ಟು ವೇಳೆಗೆ.
ರಾಜಧಾನಿಯಲ್ಲಿ ಎಷ್ಟು ಇಲೆಕ್ಟ್ರಿಕ್ ಬಸ್ಗಳು ಓಡಾಡ್ತಿವೆ ಅನ್ನೋದನ್ನ ವೇದಿಕೆ ಮೇಲೇನೆ ಅಧಿಕಾರಿಯೊಬ್ಬರಿಂದ ತಿಳ್ಕೊಳ್ಳೋ ದರ್ದ್ ಬಂದಿದ್ಯಾಕೆ? ಉದ್ಘಾಟನೆಗೆ ಬರೋರಿಗೆ ಇವೆಲ್ಲ ಮೊದ್ಲೇ ಗೊತ್ತಿರಲ್ವಾ ಅಂತ ನಿಮ್ಗೆ ಅನ್ಸಬಹುದು. ಇಲ್ಲಿ ಸಿದ್ದರಾಮಯ್ಯನವರಿಗೆ ಏನು ಗೊತ್ತಿರ್ಲಿಲ್ಲ ಯಾಕೆ ಅಂದ್ರೆ ಇದು ಸಿದ್ದರಾಮಯ್ಯನವರ ಯೋಜನೆನೇ ಅಲ್ಲ. ಮೊದ್ಲು ಈ ಯೋಜನೆ ಏನು ಅನ್ನೋದನ್ನ ಒಂದ್ಸಲ ನೋಡ್ಕೊಂಡ್ಬಿಡೋಣ. ನಗರ ಪ್ರದೇಶಗಳಲ್ಲಿ ಮಾಲಿನ್ಯ ಕಡಿಮೆ ಮಾಡೋದಕ್ಕೆ, ಕಚ್ಚಾ ತೈಲ ಆಮದಿನ ಹೊರೆಯನ್ನ ಕಡಿಮೆ ಮಾಡೋಕೆ ಕೇಂದ್ರ ಸರ್ಕಾರ ಇಲೆಕ್ಟ್ರಿಕ್ ವಾಹನಗಳ ಬಳಕೆಗೆ ಪ್ರೋತ್ಸಾಹ ನೀಡ್ತಾ ಇದೆ. ಇದರ ಭಾಗವಾಗಿ ಫೇಮ್ ಅಂದ್ರೆ faster adoption and manufacturing of electric vehicles ಅನ್ನೋ ಯೋಜನೆಯನ್ನ ಮೋದಿ ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲಿ ಮೊದಲ ಬಾರಿಗೆ ಪರಿಚಯಿಸಿತು. ದೇಶದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ತಯಾರಿಗೆ ಉತ್ತೇಜನ ನೀಡೋದರ ಜೊತೆಗೆ ನಗರ ಸಾರಿಗೆಯನ್ನ ಸಂಪೂರ್ಣ ಹೊಗೆರಹಿತ ಮಾಡೋದು ಮೋದಿ ಸರ್ಕಾರದ ಗುರಿ. ಅಕಸ್ಮಾತ್ ಫೇಮ್ ಯೋಜನೆ ಇಲ್ಲದೆ ಹೋಗಿದ್ದಿದ್ರೆ ಚೈನೀಸ್ ಎಲೆಕ್ಟ್ರಿಕ್ ವಾಹನಗಳು ಭಾರತದ ರಸ್ತೆಯನ್ನ ಆಕ್ರಮಿಸಿಕೊಳ್ತಿದ್ವು. ಫೇಮ್ ಯಶಸ್ಸಿನಿಂದಾಗಿ ಇವತ್ತು ಏಥರ್, ಓಲಾ, ಮೀಡಾ, ಬೌನ್ಸ್ ಇತ್ಯಾದಿ ಭಾರತೀಯ ಕಂಪನಿಗಳು ಭಾರತದಲ್ಲೇ ಎಲೆಕ್ಟ್ರಿಕ್ ವಾಹನಗಳನ್ನ ಯಶಸ್ವಿಯಾಗಿ ಮಾರಾಟ ಮಾಡ್ತಾ ಇದ್ದಾವೆ. ಪ್ರಸ್ತುತ ಫೇಮ್ ಟೂ ಯೋಜನೆ ಅಡಿಯಲ್ಲಿ ನಗರ ಸಾರಿಗೆಗಾಗಿ ನಿಗಮಗಳು ಖರೀದಿಸೋ ಪ್ರತಿ ಎಲೆಕ್ಟ್ರಿಕ್ ಬಸ್ಸಿಗೂ ಮೋದಿ ಸರ್ಕಾರ ಸಬ್ಸಿಡಿಯನ್ನ ನೀಡ್ತಾ ಇದೆ. ಆ ಸಬ್ಸಿಡಿಯಲ್ಲೇ ಬಿಎಂಟಿಸಿಗೆ ನಿನ್ನೆ ನೂರು ಬಸ್ಗಳು ಬಂದಿರೋದು ಮತ್ತು ಏಪ್ರಿಲ್ ವೇಳೆಗೆ ಸಾವಿರದ ನಾನೂರು ಬಸ್ಗಳು ಬರೋದಕ್ಕಿರೋದು. ಆದ್ರೆ ಇವೆಲ್ಲಾನು ತಮ್ಮದೇ ಸಾಧನೆ ಅಂತ ಬಿಂಬಿಸೋದು ಸಿದ್ದರಾಮಯ್ಯನವರ ಕಲೆಗಾರಿಕೆ. ಕೇಂದ್ರದ ಮೋದಿ ಸರ್ಕಾರ ಬಡವರಿಗಾಗಿ ನೀಡ್ತಾ ಇದ್ದ ಅಕ್ಕಿಯನ್ನ ತಮ್ಮ ಕಳೆದ ಅವಧಿಯಲ್ಲಿ ತಮ್ಮ ಫೋಟೋ ಹಾಕಿ ಸರಬರಾಜು ಮಾಡಿದ್ದು ಸ್ವಲ್ಪ ತಡವಾಗಿ ಜನರಿಗೆ ಗೊತ್ತಾಯ್ತು. ಈ ಅವಧಿಯಲ್ಲಂತೂ ಬಿಡಿ, ಅದೇನಂದಿದ್ರು ಅಂದ್ರೆ,
ಅದಕ್ಕೆ ನಾನು ಹೇಳಿದ್ದೀನಿ, ನಮ್ಮ ಸರ್ಕಾರ ಮತ್ತೆ ಬಂದ ಮೇಲೆ ಬಡವರಿಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ದೀನಿ.
Ten kgs per head
ಅಂತ ಇಲೆಕ್ಷನ್ ಅಲ್ಲಿ ಮಾತು ಕೊಟ್ಟು ಅದಕ್ಕೂ ತಮಗೂ ಸಂಬಂಧವೇ ಇಲ್ಲ ಅನ್ನೋ ಥರ ಶಾಲಲ್ಲಿ ಮುಖ ಒರೆಸ್ಕೊಂಡು ಓಡಾಡ್ಕೊಂಡಿದ್ದಾರೆ. ಅಲ್ಲದೆ ಕೇಂದ್ರ ಸರ್ಕಾರ ಅಭಿವೃದ್ಧಿ ಮಾಡಿರೋ ಮೈಸೂರು ಏರ್ಪೋರ್ಟ್ಗೆ ತನ್ನದು ಏನೇನೂ ಕೊಡುಗೆ ಇಲ್ದಿದ್ರು ಅದಕ್ಕೆ ಮತಾಂಧ ಟಿಪ್ಪು ಹೆಸರಿಟ್ಟು ತಮ್ಮ ಸೀಲನ್ನ ಹಾಕ್ಬಿಡೋಕೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಎಲ್ಲಿಲ್ಲದ ಆಸಕ್ತಿ. ಆದ್ರೆ ಇವರ ಈ ಎಲ್ಲಾ ಭಾನ್ಗಡಿಗಳ ಬಗ್ಗೆ ಯಾರು ಪ್ರಶ್ನೆನೇ ಮಾಡೋ ಹಾಗಿಲ್ಲ ಬಿಡಿ. ಕೇಳಿದ್ರೆ ಅದ್ ಹೇಗೆ ದಬಾಯಿಸ್ತಾರೆ ಅನ್ನೋದನ್ನ ನೀವೇ ನೋಡಿದ್ರಲ್ಲ.
ಅವ್ರು ಆರೋಪ ಮಾಡ್ತಾರೆ, ಆರೋಪ ಅದ್ ನೀ ಯಾವನ್ ಕೇಳಕ್ಕೆ?
ರೈಟ್ಸ್ ಕೇಳಕ್ಕೆ ಹೆಂಗ್ರಿ?
ನೀ ಯಾವನ ಕೇಳಕ್ಕೆ?
ಪ್ರಶ್ನೆ ಕೇಳ್ದವ್ರನ್ನ ನಾಲ್ಕು ಜನರ ಮುಂದೆ ದಬಾಯಿಸಿ ತಮ್ಮ ಭಟ್ಟಂಗಿಗಳನ್ನ ಹಿಂದೆ ನಿಲ್ಸ್ಕೊಂಡು ಕೇಕೆ ಹಾಕಿ ನಕ್ರೆ ಜನ ಸುಮ್ನಾಗ್ತಾರೆ ಅಂತ ಸಿದ್ದರಾಮಯ್ಯ ಸಾಹೇಬ್ರು ಅಂದ್ಕೊಂಡ್ಬಿಟ್ಟಿದ್ದಾರೆ. ಒಟ್ನಲ್ಲಿ ಭ್ರಷ್ಟಾಚಾರದ ಹೊರತಾಗಿ ಬೇರೆ ಏನನ್ನೂ ನಿಯತ್ತಾಗಿ ಮಾಡದೆ ಬೇರೆಯವರ ಸಾಧನೆಗಳನ್ನೆಲ್ಲ ತಂದು ಅಂತ ಹೇಳ್ಕೊಂಡು ತಿರುಗಾಡ್ತಾ ಅಕಸ್ಮಾತ್ ಸತ್ಯ ಹೊರಗೆ ಬಂದ್ರೆ ತನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತ ಶಾಲಲ್ಲಿ ಮುಖ ಒರೆಸ್ಕೊಂಡು ಮುನ್ನಡೆಯೋ ಸಿದ್ದರಾಮಯ್ಯನವರನ್ನ ಸುಳ್ಳು ಹೇಳೋ ಕಲೆನಲ್ಲಿ ಬೇರೆ ಯಾರೂ ಮೀರ್ಸಕ್ಕಾಗಲ್ಲ ಬಿಡಿ.
ಹೌದು ಅಲ್ವೇನ್ರಿ?